ಮೂಡಿಗೆರೆಯಲ್ಲಿ ಹಿಡಿದಿರುವಂತ ಆನೆ ಈ ಒಂದು ಸಾರಥಿ ಅಂತ. ದುಬಾರೆಗೆ ಹೋದ್ರೆ ಸಾರಥಿ ಆನೆಯನ್ನು ನೋಡ್ಬೋದು. ಸುಮಾರೊಂದು ಇಪ್ಪತ್ತೊಂಬತ್ತು ವರ್ಷ ಆಗಿರ್ಬೋದು. ಸಕ್ಕದಾಗಿದೆ ಆನೆ ಮಾತ್ರ. ನೋಡಿ, ಒಳ್ಳೆ ಹೈಟ್ ಇದೆ, ಒಂದು ಹತ್ತು ಅಡಿ ಬರ್ಬೋದು. ಮತ್ತೆ ದಂತ ಚೂಪ್ ಆಗಿದೆ. ಫ್ಯೂಚರ್ ನಲ್ಲಿ ಒಳ್ಳೆ ಟ್ರೈನಿಂಗ್ ಕೊಟ್ರೆ ದಸರಾ ಸೇರಿದಂತೆ ಕಾರ್ಯಾಚರಣೆಯಲ್ಲೂ ಕೂಡ ಸೂಪರ್ ಆಗಿ ಭಾಗಿಯಾಗುತ್ತಾನೆ. ಆದ್ರೆ ಕರೆಕ್ಟ್ ಆಗಿ ಕಾರ್ಯಾಚರಣೆಗೆ ಎಲ್ಲ ತುಂಬಾನೇ ಟ್ರೈನಿಂಗ್ ಅವಶ್ಯಕತೆ ಇರುತ್ತಲ್ಲ, ಪರ್ಫೆಕ್ಟ್ ಆಗಿ ಟ್ರೈನಿಂಗ್ ಮಾಡಬೇಕು. ಕರ್ಕೊಂಡ್ ಬರ್ತಾ ಇದ್ರೆ ನಿಜಕ್ಕೂ ಕೂಡ ಅದೇ ಆನೆಗಳೇ ಕಲ್ತ್ಕೊಳ್ಳುತ್ತೆ. ಬೇರೆ ಆನೆಗಳಂದ್ರೆ ಈಗ ನಮ್ಮ ಕುಮ್ಕಿ ಆನೆಗಳು ಏನಿದಾವೆ, ಆನೆಗಳನ್ನ ಆನೆಗಳ ಜೊತೆನೆ ಈ ಆನೆ ಕೂಡ ಕರ್ಕೊಂಡ್ ಬರ್ಬೇಕು ಫ್ಯೂಚರ್ ನಲ್ಲಿ. ಯಾಕೆ ಇದು ಕೂಡ ಕಲ್ತ್ಕೊಳ್ಳುತ್ತೆ. ಚೆನ್ನಾಗಿರುವಂತ ಆನೆ, ಒಳ್ಳೆ ಹೈಟ್ ಕೂಡ ಇದ್ದಾನೆ. ಮೂಡಿಗೆರೆ ಭಾಗದಲ್ಲೇ ಸೆರೆ ಸಿಕ್ಕಂತ ಆನೆ ದುಬಾರೆಗೆ ತಂದು ಪಳಗಿಸ್ತಾರೆ. ಮಾವುತ ಹೆಸರು ಜಗದೀಶ್ ಅಂತ. ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಈ ಕಡೆ ಶ್ರೀರಾಮ ಆನೆಯ ಪಕ್ಕದಲ್ಲಿ ಕಟ್ತಾರೆ ಆನೆನ. ಸಣ್ಣ ಏಜ್, ಫ್ಯೂಚರ್ ನಲ್ಲಿ ಈ ಒಂದು ಆನೆನೂ ಕೂಡ ಒಳ್ಳೆ ಕುಮ್ಕಿ ಆನೆಯಾಗಿ ರೆಡಿ ಮಾಡ್ಬೋದು, ಟ್ರೈನ್ ಅಪ್ ಮಾಡ್ಬೋದು. ಸೊ ನಿಮ್ಗೂ ಕೂಡ ಇಷ್ಟ ಆಯ್ತಾ ಸಾರಥಿ? ಹೆಸರು ಕೂಡ ಚೆನ್ನಾಗಿ ನಾಮಕರಣವನ್ನ ಮಾಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟವಾಗುವಂತ ಹೆಸರೇ ಸಾರಥಿ ಅಂತ. ದಂತವೂ ಕೂಡ ಅಷ್ಟೇ, ಅದೇ ರೀತಿ ಒಂದು ಮುಖಲಕ್ಷಣ ತುಂಬಾನೇ ಚೆನ್ನಾಗಿದೆ ನೋಡಕ್ಕೂ ಕೂಡ. ಈ ರೀತಿ ಒಳ್ಳೊಳ್ಳೆ ಆನೆಗಳು ದುಬಾರೆ ಕ್ಯಾಂಪ್ಗೆ ಹೋದ್ರೆ ಕಾಣಸಿಗುತ್ತೆ. ದುಬಾರೆ ಕ್ಯಾಂಪ್ ಇದೆಯಲ್ಲ, ನಿಜಕ್ಕೂ ಒಳ್ಳೊಳ್ಳೆ ಆನೆಗಳನ್ನ ತಯಾರು ಮಾಡಿರುವಂತ ಹೆಗ್ಗಳಿಕೆ. ಮತ್ತೆ ಈ ಒಂದು ಕ್ಯಾಂಪ್ ನಲ್ಲಿ ಸಾಕಷ್ಟು ಒಳ್ಳೊಳ್ಳೆ ದಸರಾ ಆನೆಗಳಿದಾವೆ, ಮತ್ತೆ ಕಾರ್ಯಾಚರಣೆಗೆ ಬಳಸುವಂತ ಆನೆಗಳಿದಾವೆ. ಇನ್ನುಳಿದಂತೆ ಇಲ್ಲಿ ಬೇರೆ ಬೇರೆ ಆನೆಗಳಿದೆಯಲ್ಲ, ಅದು ಮಾಮೂಲಿ ಅಂತ ಇಲ್ಲಿ ಬಂದು ವಿಸಿಟರ್ಸ್ ಕೂಡ ಇಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದು. ಸೊ ಕೇವಲ ಕ್ಯಾಂಪ್ ಪರ್ಪಸ್ ಆನೆಗಳು ಕೂಡ ಇದಾವೆ. ಅಂದ್ರೆ ಕಾರ್ಯಾಚರಣೆ, ದಸರಾ ಯಾವ್ದಕ್ಕೂ ಕೂಡ ಭಾಗಿಯಾಗಲ್ಲ, ಆ ರೀತಿ ಆನೆಗಳು ಕೂಡ ಇದಾವೆ. ಇಲ್ಲೇ ಜಸ್ಟ್ ಪಳಗಿಸಿ ಕ್ಯಾಂಪ್ ನಲ್ಲೇ ನಿಲ್ಸಿರ್ತಾರೆ, ನಿಲ್ಲಿಸಲಾಗತ್ತೆ. ವಿಸಿಟರ್ಸ್ ಬರ್ತಾರಲ್ಲ, ಸೊ ಅವರು ಬಂದು ಇಲ್ಲಿ ಫೀಡಿಂಗ್ ಕೊಡುವಂತದ್ದು, ಆನೆಗಳಿಗೆ ಸ್ನಾನ ಮಾಡಿಸುವಂತದ್ದು, ಮುಟ್ಟುವಂಥದ್ದು ಎಲ್ಲವನ್ನು ಕೂಡ ಮಾಡ್ತಾರೆ. ಸಾಕಷ್ಟು ಮಕ್ಕಳನ್ನು ತುಂಬಾನೇ ಎಂಜಾಯ್ ಮಾಡ್ತಾರೆ. ಒಂದು ದುಬಾರೆ ಕ್ಯಾಂಪ್ಗೆ ಕರ್ಕೊ ಬಂದ್ರೆ ಚೆನ್ನಾಗಿರುತ್ತೆ ನೋಡಕ್ಕೂ ಕೂಡ ಅಷ್ಟೇನೆ. ನೋಡಿ ನಮ್ಮ ಸಾರಥಿ ಆನೆ. ತಪ್ಪದೆ ವಿಡಿಯೋನ ಎಲ್ಲ ಕಡೆ ವಿಡಿಯೋ ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಚೆನ್ನಾಗಿರುವಂತ ಆನೆ ಸಾರಥಿ. ನಿಮ್ಗೂ ಕೂಡ ಇಷ್ಟ ಆದ್ನ ಸಾರಥಿ.